ಆದ ಬರಹದಲ್ಲಿ ಸೆಂಟೆನ್ಸ್ ಅನ್ನ ಮಾಡಿ ತಾಯಿಯ ಬಗ್ಗೆ ಬರಿಬೇಕು ಅಂತ ಹೇಳಿ ಹೇಳ್ತಾರೆ. ಕೇವಲ 10 ನಿಮಿಷ ಇದೆ, ಒತ್ತಿ ಒತ್ತಿ ಹೇಳ್ತಾ ಇದ್ರು ಶಿಕ್ಷಕರು. ಆಗ ಒಬ್ಬ ಬಾಲಕ ಎದ್ದಿದ್ದು ಹೇಳಿ, ಒಂದೇ ನಿಮಿಷ ಸಾಕು ನನಗೆ ಬರೆಯೋದಿಕ್ಕೆ, ನೀವೇನ್ ಹೇಳಿದಿರಲ್ಲ ಅಮ್ಮನ ಬಗ್ಗೆ 1 ನಿಮಿಷದಲ್ಲಿ ಬರಿತೀನಿ ಅಂತ ಹೇಳ್ತಾನೆ. ಸರಿ ಆಯ್ತು, ಅದೇನ್ 1 ನಿಮಿಷದಲ್ಲಿ ಬರೀತಾನೆ ಅಂತ ಹೇಳಿ ಶಿಕ್ಷಕಿ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ಲು. 1 ನಿಮಿಷ ಮುಗಿದ ತಕ್ಷಣ ನನ್ನ ಪೇಪರ್ ಆಯ್ತು ಅಂತ ಹೇಳಿ ಅವನು ಒಪ್ಸಿ ಹೋದ. ಆಮೇಲೆ ಎಲ್ಲ ಪೇಪರ್ಗಳನ್ನ ಕಲೆಕ್ಟ್ ಮಾಡಿ ಆ ಫಸ್ಟ್ ಆ ಪೇಪರ್ ಅಲ್ಲಿ ಏನ್ ಬರ್ದಿದ್ದ ಮಗು ಅಂತ ಹೇಳಿ ತೆಗೆದು ನೋಡಿದಾಗ ಆ ಮಗು ಹೀಗೆ ಬರ್ದಿದ್ದ: ನೀವು ಹೇಳಿದ್ದು ಇಂಗ್ಲಿಷ್ ನಲ್ಲಿ ಇರುವ 26 ಅಕ್ಷರಗಳನ್ನ ಬಳಸಿ ನಿಮ್ಮ ಅಮ್ಮನ ಬಗ್ಗೆ ಬರಿ ಅಂತ ಹೇಳಿ ಬರೀರಿ ಅಂತ ಹೇಳಿ, ಆದ್ರೆ ನನ್ನ ಅಮ್ಮನ ಬಗ್ಗೆ ನಾನು ಕೇವಲ 26 ಇರುವ ಅಕ್ಷರಗಳಿಂದ ವರ್ಣನೆ ಮಾಡಲು ಅಸಾಧ್ಯ ಅಂತ ಹೇಳಿ ಅವನು ಆ ಒಂದು ಪತ್ರಿಕೆಯಲ್ಲಿ ಬರೆದಿದ್ದ. ಹಾಗಿದ್ರೆ ಅಮ್ಮನ ಪ್ರೀತಿ ನಮ್ಮ ಮಾತೃಭಾಷೆಗೆ ಸಮಾನವಾದಂಥದ್ದು. ಹಾಗಾಗಿ ಕನ್ನಡ ಭಾಷೆ ನಮ್ಮ ಮಾತೃಭಾಷೆ, ಅದನ್ನ ನಾವು ಗೌರವಿಸಬೇಕು, ಪ್ರೀತಿಸಬೇಕು. ಅಂತಹ ಒಂದು ವಿಷಯವನ್ನ ಸಮಾಜಮುಖಿಯಾಗಿ ಹೇಳುತ್ತಾ ತಮ್ಮದೇ ಆದ ಸಮಾಜ ಕೆಲಸಗಳನ್ನ ಮಾಡುತ್ತಾ ಎಲ್ಲರಿಗೂ ಮಾದರಿಯಾಗಿರುವ ಶಂಕರ್ ಶೇಟ್ ಇವರಿಗೆ ಎಲ್ಲರ ಪರವಾಗಿ ಪ್ರಾಸ್ತಾವಿಕ ನುಡಿ ಹೇಳಿದ್ದಕ್ಕಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ. ಕಾರ್ಯಕ್ರಮದ ಪ್ರಮುಖ ಘಟ್ಟ ಈ ಉದ್ಘಾಟನೆ ಕಾರ್ಯಕ್ರಮವನ್ನ ಡಾಕ್ಟರ್ ಪಿ ಶಾಂತಾರಾಮ್ ಪ್ರಭುಗಳು ಹಾಗೆ ಎಲ್ಲ ವೇದಿಕೆಯ ಮೇಲಿರುವ ಗಣ್ಯರು, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯ ಮಹೋದಯರು ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಯಾಗುವುದು ಹಕ್ಕಿಯ ಹಸಿವಿಗೆ, ಸಣ್ಣ ಮುಗುಳ್ನಗೆ ಸಾಕ್ಷಿಯಾಗುವುದು ಸಾಮರಸ್ಯದ ಬದುಕಿಗೆ, ಅಸೂಯೆ ಬಿಡಿ ಹಸನ್ಮುಖಿಯಾಗಿ ಬದುಕಿ ಅನ್ನುವಂಥ ತಮ್ಮದೇ ಮಾತುಗಳ ಮೂಲಕ ಹೇಳಿದಂತ ವೀಣಕ್ಕನವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಈಗ ಕಾವ್ಯ ವಿಶ್ಲೇಷಣೆ ಶ್ರೀ ರವಿ ಕಲ್ಲಂಬಿ, ಪತ್ರಕರ್ತರು, ಸೊರಬ ಇವರಿಂದ.
ಅನ್ನುವಂಥದ್ದು ನಮ್ಮದು ಹೊಣೆಗಾರಿಕೆ ಆಗಿರುತ್ತೆ. ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಸಾಹಿತ್ಯ ಪರಿಷತ್ತಿನ ಜೊತೆಗೆ ಇದು ಕೂಡ ಬಹಳ ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನನ್ನ ಅಭಿಪ್ರಾಯ. ಕಾರಣ, ನಮ್ಮ ತಾಲೂಕು ಕಲೆ, ಸಾಹಿತ್ಯ, ಶಿಕ್ಷಣ, ಕ್ರೀಡೆ, ಸಾಂಸ್ಕೃತಿಕತೆ, ಐತಿಹಾಸಿಕತೆ, ಧಾರ್ಮಿಕತೆ ಇವೆಲ್ಲವನ್ನು ನಾವು ಅವಲೋಕನೆ ಮಾಡಿದರೆ ಒಂದು ಉತ್ತುಂಗ ಸ್ಥಾನದಲ್ಲಿ ನಮ್ಮ ತಾಲೂಕು ಇದೆ ಎಂಬುದು ನಮ್ಮ ಹೆಮ್ಮೆ.
ಶೈಕ್ಷಣಿಕವಾಗಿ ನೋಡಿದ್ದೀವಿ, ಧಾರ್ಮಿಕವಾಗಿ ನೋಡಿದ್ದೀವಿ.
ಒಲವು ಮನವು ಬೆಸೆವ ಅನುಪಲ್ಲವಿಯ ರಾಗದ ಮೋಹಗಳಂತೆ ಹಿಂಜಿದರಳೆಯಂತೆ ಹಿಗ್ಗುತ್ತಿತ್ತು ಹಿರಿದಾದ ಹಿಂಡೊಂದು ಹೆಪ್ಪುಗಟ್ಟಿದ ಮೋಡದ ಮರೆಯನ್ನ ಸರಿಸುತ್ತಾ ಒಟ್ಟೊಟ್ಟಿಗೆ ಸೇರಿದ ಚುಕ್ಕಿಯ ಧಾರೆಯ ಪ್ರೀತಿಯ ಚಲುವ ಒಲವ ಮನವ ಬೆಸೆವ ಅನುಪಲ್ಲವಿಯ ರಾಗದ ಮೋಹಗಳಂತೆ. ಹೀಗೆ ನನ್ನ ಯೋಚನೆಯ ಚುಕ್ಕಿಗಳ ಸಮಾಗಮ. Thank you.
Oh, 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 oh. It's time to change, it's time to change, it's time to change.